ಸಮೀಕ್ಷೆ ಹೆಸರಿನಲ್ಲಿ ಇರುವಂಥ ನೈಜ ಸಮಸ್ಯೆಗಳನ್ನು ಡೈವರ್ಟ್ ಮಾಡುವಂಥ ಒಂದು ಪ್ರಯತ್ನ ಇದು. ರಸ್ತೆ ಇಲ್ಲ, ರಾಜ್ಯದ ಆರ್ಥಿಕ ಸ್ಥಿತಿ ಹದಗೆಟ್ಟು ಹೋಗಿದೆ, ಯಾವ ಕ್ಷೇತ್ರದಲ್ಲಿಯೂ ಸಹಿತ ಅಭಿವೃದ್ಧಿ ಕಾಮಗಾರಿಗಳು ನಡೀತಾ ಇಲ್ಲ, ಗುಂಡಿ ಮುಚ್ಚಲಿಕ್ಕೆ ಹಣ ಇರಲಾರ್ದಂಥ ಸ್ಥಿತಿಗೆ ಇವರು ಬಂದು ತಲುಪಿದ್ದಾರೆ. ಹಾಗಾಗಿ ಟ್ರೈನಿಂಗ್ ಕೊಟ್ಟಿದ್ದಾರ ಶಿಕ್ಷಕರಿಗಾಯಿತು, ಸರ್ಕಾರಿ ನೌಕರರು ಯಾರಿಗೂ ಟ್ರೈನಿಂಗ್ ಕೊಟ್ಟಿಲ್ಲ. ಇದೇನು ಗಣತಿ ಅಥವಾ ಸಮೀಕ್ಷೆ ಆಗ್ತದ, ಇದಕ್ಕೊಂದು ನಾವೀಗ ಕೋವಿಡ್ ಇತ್ಯಾದಿ ಕಾರಣದಿಂದ ಗಣತಿ ಕೇಂದ್ರ ಸರ್ಕಾರ 2021ರಾಗ ಮುಂದೂಡಿತು. ಅದಾದ ನಂತರ ಈಗ ನಾವು ಅದನ್ನು ಶುರು ಮಾಡಿ, ನಾವು ತಯಾರಿ ಎಷ್ಟು ದಿವಸದಿಂದ ಶುರು ನಡೆಸಿದ್ದೇವೆ ಇದನ್ನು. ಇಡೀ ದೇಶಾದ್ಯಂತ ಎಲ್ಲರಿಗೂ ಟ್ರೈನಿಂಗ್ ಕೊಡ್ಬೇಕಾಗತ್ತೆ, ಏನು ಪ್ರಶ್ನೆ ಕೇಳಬೇಕು, ಇದೆಲ್ಲ ಸಂಗತಿಗಳನ್ನು ಒಂದು ವ್ಯವಸ್ಥಿತವಾಗಿ ಮಾಡೋಕೆ. ಮೊದಲ ಒಂದು 175 ಕೋಟಿ ರೂಪಾಯಿ ಖರ್ಚು ಮಾಡಿದರು, ಅದು ಹತ್ತಾರು ಕ್ಯಾಬಿನೆಟ್ ಮೀಟಿಂಗದಲ್ಲಿ ಚರ್ಚೆ ಮಾಡಿದರು, ಕೊನೆಗೆ ಅದನ್ನು ಕಸದ ಬುಟ್ಟಿಗೆ ಎಸೆದರು. ಈಗ ಪುನಃ ಮಾಡ್ತೀವಂತ ಹೊರಟಿದ್ದಾರೆ, ಯಾವುದೇ ಪ್ರಿಪ್ರೇಷನ್ ಇಲ್ಲ ಆ ಟೀಚರ್ಸ್ಗಳಿಗೆ, ಮತ್ತು ಅದನ್ನು ಬೇಗ ಬೇಗ ಅದನ್ನು ಆಪ್ರೇಟ್ ಮಾಡಲಿಕ್ಕೆ ಅಥವಾ ತುಂಬಲಿಕ್ಕೆ ಏನು ಟ್ರೈನಿಂಗ್ ಬೇಕು ಆ ಟ್ರೈನಿಂಗ್ ಇಲ್ಲ, ಮತ್ತು ಜನ ಇದ್ರ ಬಗ್ಗೆ ಉತ್ಸುಕರಾಗಿಲ್ಲ. ಯಾಕಂದರೆ ಇವರು ಬೋಗಸ್ ಇದ್ದಾರೆ ಅಂತ ಗೊತ್ತದ. ಅವರ ಒಂದು ಫೇಲ್ಯೂರನ್ನು ಡೈವರ್ಟ್ ಮಾಡ್ಕೋಬೇಕಂತ ಅನ್ನುವಂಥ ಕಾರಣಕ್ಕಾಗಿ ಈ ರೀತಿಯಾದಂಥ ಕೆಲಸ ಮಾಡ್ತಾಯಿದ್ದಾರೆ. ಯಾಕಂದ್ರೆ